ಜೈ ಭುವನೇಶ್ವರಿ. ನಮಸ್ತೆ ಕರ್ನಾಟಕ, ನಾನು ನಿಮ್ಮನೆ ಮಗಳು ಗೀತಾ. ಇವತ್ತು ಶಿರ್ಸಿಯಿಂದ ಅಮರಾಜ್ ಅವರು ಬಂದಿದ್ದಾರೆ. ಅವರು ಗಣೇಶ ಹಬ್ಬಕ್ಕೆ ಏನೆಲ್ಲ ತಿಂಡಿ ಮಾಡ್ತಾರೆ, ಹಾಗೆ ಸಕಲ ಕಲಾ ವಲ್ಲಭೆ ಸಹ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ಅಮ್ಮ, ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅಮರಾಜ, ನಿಮ್ಮ ಹೆಸರು ಒಂಥರ ವಿಶೇಷವಾಗಿದೆ, ಏನು ಮಾದ್ರ ಅರ್ಥ?
ಅಮರಜ ಅಂದ್ರೆ ಅಮರ ಅಂದ್ರೆ ನಶ್ವರ, ಯಾವಾಗೂ ನಶ್ವರ ಆಗೋದಿಲ್ಲ, ಶಾಶ್ವತವಾಗಿರುತ್ತೆ. ಜ ಅಂದ್ರೆ ಹುಟ್ಟಿದವಳು.
ಸರಿ, ಒಳ್ಳೆ ಹೆಸರಿಟ್ಟಿದ್ದಾರೆ ನಿಮ್ಮ ಅಪ್ಪ ಅಮ್ಮ. ಇವತ್ತು ನಮ್ಮ ವೀಕ್ಷಕರಿಗೆ ಗಣೇಶ ಹಬ್ಬದ ವಿಶೇಷತೆ ಏನ್ ಸಿಹಿ ಮಾಡ್ಕೊಡ್ತೀರಾ?
ಸಂಜೀವಿನಿ ಅಂತ ಹನುಮಂತ ಹೊತ್ಕೊ ಬಂದಿದ್ದ ಪರ್ವತ, ಸಂಜೀವಿನಿ ಪರ್ವತ. ಅದು ಸಂಜೀವಿನಿ ಅಂತ ಸಿಹಿ. ಈ ಸಿಹಿ ಮರ್ತು ಹೋಗ್ತಾ ಇದ್ದಾರೆ ಜನ, ಗೊತ್ತೇ ಇಲ್ಲ ಎಷ್ಟೋ. ನಮ್ಮ ಊರವರಿಗೂ ಸಹಿತ ಇದು ಸಂಧ್ಯಾ ವಂದನೆ ಅಂತ ಹೇಳಿ ಹೇಳ್ತಾರೆ, ಸಂಜೀವಿನಿ ಅಂತ ಹೇಳಿ ಹೇಳ್ತಾರೆ. ನಮ್ಮ ಊರವರಿಗೂ ಸಹಿತ ಗೊತ್ತಿಲ್ಲ ಅದು. ನನ್ನ ಭಾಷೆಯಲ್ಲಿ ಸ್ವಲ್ಪ ಹವ್ಯಕ ಸೊಗಡಿದೆ.
ಮೇಡಮ್, ಸಂಜೀವಿನಿ ಮಾಡ್ಲಿಕ್ಕೆ ಯಾವೆಲ್ಲ ಪದಾರ್ಥಗಳು ಬೇಕು?
ನಾನು ಸಂಜೀವಿನಿ ಜೊತೆಗೆ ಒಂದು ಸಿಹಿ ಒಂದು ಖಾರ ಇರಲಿ ಅಂತ ಅದ್ರ ಜೊತೆಗೆ ಕುರ್ಕುರೆನೂ ಮಾಡ್ತಾ ಇದ್ದೀನಿ. ಬಾಳೆಕಾಯಿ ಬೇಯಿಸ್ಕೋಬೇಕು, ಶಾನ್ ಬಾಳೆಕಾಯಿ ಇದು. ಊರಲ್ಲಾದ್ರೆ ಅವರಿಗೆ ಬೇರೆ ಬೇರೆ ಸಿಗುತ್ತೆ, ಇಲ್ಲಿ ನಮಗೆ ಬೇರೆದು ಸಿಗಲ್ಲ. ಅದಕ್ಕೆ ಶಾನ್ ಬಾಳೆಕಾಯಿ, ಸಕ್ಕರೆ, ಸ್ವಲ್ಪ ತೆಂಗಿನಕಾಯಿ ತುರಿ, ಏಲಕ್ಕಿ ಪುಡಿ, ಖಾರಕ್ಕೆ ಈರುಳ್ಳಿ ಮತ್ತು ಸೋಡಾ, ಅಡುಗೆ ಸೋಡಾ, ಖಾರ ಪುಡಿ, ಓಂ ಕಾಳು, ಕರಿಬೇವಿನ ಸೊಪ್ಪು, ಒಗ್ಗರಣೆ ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಇಂಗು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಕಾರ್ನ್ಫ್ಲೋರ್.
ಇಷ್ಟು ಪದಾರ್ಥಗಳು ಬೇಕಾಗುತ್ತೆ.
ಕರಿಯೋಕ್ಕೆ ಎಣ್ಣೆ ಬೇಕು ಮತ್ತು ಕುಕ್ಕರಲ್ಲಿ ಬೇಯಿಸ್ಕೋಬೇಕು ಇದನ್ನು.
ಹೌದಾ? ಇವಾಗ ಬೇಯಿಸ್ಕೊಂತೀರಾ?
ಬೇಯಿಸ್ಕೋತೀನಿ. ಕುಕ್ಕರ್ ಕೊಡಿ, ಬಾಳೆಕಾಯಿ ಬೇಯಿಸ್ಕೋಬೇಕು.
ಹಾ
ಇದಕ್ಕೊಂದು ಟೆಕ್ನಿಕ್ ಹೇಳ್ಕೊಡ್ತೀನಿ. ಈ ಕಡೆ ಈ ಕಡೆ ಕಟ್ ಮಾಡಿ ಬೇಯಿಸಿದ್ರೆ ಸ್ವಲ್ಪ ಅರಳಿ ಮೆತ್ತಗೆ ಬೇಯುತ್ತೆ.
ಹಾ ಓ,
ಈಗ ನಾನು ಕುರ್ಕುರೆನೂ ಮಾಡೋದಕ್ಕೆ ನಮ್ಗೆ ಜಾಸ್ತಿ ಮೆತ್ತಗೆ ಬೇಯೋದು ಬೇಡ, ಅದಕ್ಕೆ ಕಟ್ ಮಾಡದೆ ಹಾಗೆ ಹಾಕ್ತೀವಿ ಕುರ್ಕುರೆ ಮಾಡಲಿಕ್ಕೆ.
ಅಂದ್ರೆ ಬಾಳೆಕಾಯಿ Kurkure ಮಾಡ್ತಾ ಇದ್ದೀರಾ?
Kurkure ಮಾಡ್ತಾ ಇದ್ದೀನಿ, ಒಂದು ಡಿಫ್ರೆಂಟ್ ಇರಲಿ ಅಂತ ಹೇಳಿ. ಹಾಂ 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 ಅದೇ ಹೌದು.
ಅಲ್ಲ ವೀಕ್ಷಕರು, ಯಾಕಂದ್ರೆ ಈಗಿನ ಮಕ್ಕಳು ಎಲ್ಲ ಅಂಗಡಿಲಿ ದುಡ್ಡು ಕೊಟ್ಟು Kurkure ತಗೊಂಡು ತಿಂತಾರೆ, ಆರೋಗ್ಯ
ಹಾಂ ತರ್ತಾರೆ. ಆಲೂಗಡ್ಡೆಲ್ಲೂ ಮಾಡ್ಬೋದು ಮತ್ತು ಬಾಳೆಕಾಯಲ್ಲೂ ಮಾಡ್ಬೋದು. ಇದು Kurkure ಮಾಡಲಿಕ್ಕೆ ಹೀಗೇನೆ ಹಾಕಬೇಕು.
ಆರೋಗ್ಯ ಹಾಳಾಗ್ತಾ ಇದೆ.
ಸ್ವೀಟ್ ಮಾಡಲಿಕ್ಕೆ ನಮ್ಗೆ ಮೆತ್ತಗೆ ಬೇಯಬೇಕು ಅದ್ರ. ಅದಕ್ಕೆ ಏನು ಮಾಡೋದು, ಅದನ್ನು ಕಟ್ ಮಾಡಿ ಹಾಕ್ತೀವಿ ಆ ಥರ.
ಇವಾಗ ನೀರ್ ಹಾಕ್ಬೇಕಾ ಇದಕ್ಕೆ?
ಹಾಂ, ನೀರು.
ನೋಡಿ, ಇಷ್ಟು ಸಾಕ?
ಈ ಬಾಳೆಕಾಯಿ ಮುಳುಗುವಷ್ಟು ನೀರಿರಬೇಕು, ಮುಳುಗುವಷ್ಟು ನೀರಿರಬೇಕು.
ಮುಳುಗುವಷ್ಟು ನೀರು ಇರ್ಬೇಕಾ?
ಇನ್ನೊಂದು ಸ್ವಲ್ಪ ಬೇಕು, ಮೇಲೆ ಬರಬೇಕು ನೀರು. ಹಾಂ, ಸಾಕು ಸಾಕು.
ಈಗ ಅದನ್ನ ಮುಚ್ಚದ?
ಗ್ಯಾಸ್ ಆನ್ ಮಾಡೋಣ. ಇದೊಂದು ದೊಡ್ಡ ಬಾಳೆಕಾಯಿ ಆಗಿದ್ದಕ್ಕೆ 4-5 ಸೀಟಿ ಹೊಡಿಬೇಕು. ಊರಲ್ಲಿ ಚಿಕ್ಕ ಚಿಕ್ಕ ಬಾಳೆಕಾಯಿ ಆ ಥರದ್ದಿದ್ರೆ 2 ಅಥವಾ 3 ಸೀಟಿ ಸಾಕಾಗುತ್ತೆ ವಿಸಿಲ್ ಆ ಥರ. ಈಗ ನಾವು ಸಕ್ಕರೆ ಪಾಕಕ್ಕೆ ರೆಡಿ ಮಾಡೋಣ.
ಹೌದಾ?
ಒಂದು ಬಟ್ಲ ಸಕ್ಕರೆ ತಗೊಂಡ್ರೆ ಒಂದು ಬಟ್ಲ ನೀರು, ಒಂದಕ್ಕೆ ಒಂದು, ಒಂದು 10 ನಿಮಿಷ ಅದನ್ನ ಗ್ಯಾಸಲ್ಲಿ ಆನ್ ಮಾಡಿ ಇಡಬೇಕು ಆ ಥರ.
ಇವಾಗ ನಿಮ್ಗೆ ಬೌಲ್ ಬೇಕಾ ನಿಮ್ಗೆ ಇವಾಗ?
ಸಕ್ಕರೆ ಪಾಕ ಮಾಡ್ಕೊಳ್ಳೋಣ.
ಇಡಿ ಇದ್ರ ಮೇಲೆ.
ಒಂದು ಬೌಲ್ ಸಕ್ಕರೆ, ಒಂದು ಬೌಲ್ ನೀರು,
ಹಾ, ಓ, ಒಂದು ಬೌಲ್ ಸಕ್ಕರೆಗೆ ಒಂದು ಬೌಲ್ ನೀರು ಹಾಕ್ಬೇಕಾ?
ಒಂದು ಬೌಲ್ ನೀರು.
ಈ ಬೌಲಲ್ಲಿ ನೀರು ಹಾಕ್ಲಾ ನಾನು?
ನೀರು.
ಒಂದು ಬೌಲ್ ಸಾಕಾಗುತ್ತಾ?
ಹ್ಞೂ ಹ್ಞೂ
ಇದು ಸಕ್ಕರೆ ಒಂದು ಬೌಲ್ ಪೂರ್ತಿ ಹಾಕ್ಬೇಕಾ?
ಹಾಂ, ಹಾಕಿ. ಗಣಪತಿಗೆ ಸಿಹಿ ಇಷ್ಟ ಅಲ್ವಾ, ಅದಕ್ಕೆ ಸಿಹಿ ಮಾಡೋಣ.
ಹೌದು ಮೇಡಮ್, ಶಿರ್ಸಿಯಿಂದ ಬಂದಿದ್ದೀರಾ ತಾವು. ಅಲ್ಲಿ ಶಿರಸಿ ಕಡೆ ಏನೆಲ್ಲ ಸ್ಪೆಷಲ್?
ಶಿರ್ಸಿಗೆ ಸಹಸ್ರಲಿಂಗ ಅನ್ನೋದು ಇದೆ, ಅಂದ್ರೆ 1000 ಲಿಂಗ ಇದೆ. ಮೊದಲು ಗೋಕರ್ಣ ಆಗ್ಬೇಕಾಗಿತ್ತಂತೆ, ಅದೇನೋ ಕೋಳಿ ಕೂಗ್ತು ಅಂತ ಆಗಿಲ್ಲ ಅಂತ ಹೇಳಿ ಇದಿದೆ. ಆ ಸಹಸ್ರಲಿಂಗ ಒಂದಿದೆ. ಮತ್ತೆ ಸಿರ್ಸಿ ಮಾರಿಕಾಂಬ ದೇವಸ್ಥಾನ, ಅದು ಫೇಮಸ್ಸು.
ಹ್ಮ್
ಅಲ್ಲಿ ತುಂಬ ಅಂದರೆ ನಡ್ಕೋತಾರೆ ತುಂಬ ಜನ. ಆಮೇಲೆ ಬನವಾಸಿ ಇದೆ. ಬನವಾಸಿಲಿ ದೇವಸ್ಥಾನನೂ ಇದೆ, ಮತ್ತೆ ನದಿ ಇದೆ. ಭುವನಗಿರಿ ಅಂತ ಒಂದು ಬೆಟ್ಟ ಇದೆ, ಅಲ್ಲಿ ಭುವನೇಶ್ವರಿ ದೇವಸ್ಥಾನ ಸಿದ್ದಾಪುರದ ಹತ್ರ ಅದು.
ಹೌದು ಮೇಡಮ್, ಸುಮಾರು 2500 ಇತಿಹಾಸ ಇರುವಂತದ್ದು.
ಹೌದು ಹೌದು ಹೌದು.
ಕನ್ನಡಿಗರು ಒಂದಲ್ಲ ಒಂದ್ಸಲ ಹೋಗಿ ಬರ್ಲೇಬೇಕು. ಯಾಕಂದ್ರೆ ಎಷ್ಟೋ ಜನ ಕನ್ನಡ ಕನ್ನಡ ಅಂತ ಹೋರಾಟ ಮಾಡ್ತಿದ್ದಾರೆ. ಆಮೇಲೆ ಎಷ್ಟೋ ಜನ ಕನ್ನಡಿಗರಿಗೂ ಗೊತ್ತಿಲ್ಲ, ಯಾಕಂದ್ರೆ ಅಲ್ಲಿ ನಮ್ಮ ಒಂದು ಮೂಲ ಭುವನೇಶ್ವರಿ ಇರೋದೇ ಅಲ್ಲೊಂದು ಮೂಲ ದೇವತೆ.
ಹೌದು. ಹಾ, ಕಲ್ಲಿನಲ್ಲಿ ಅಲ್ಲಿ ಬರೆದಿಟ್ಟಿದ್ದಾರೆ ಆ ಕನ್ನಡದ ಹುಟ್ಟು ಅದೆಲ್ಲ.
ಹೌದು ಹೌದು.
ಕೆಳಗೊಂದು ಕಲ್ಯಾಣಿ ಇದೆ, ತುಂಬಾ ಚೆನ್ನಾಗಿದೆ, ನೀರು ತುಂಬಾ ಚೆನ್ನಾಗಿದೆ. ಮತ್ತೆ ಜೋಗನು ನಮ್ಮ ಸಾಗರದ ಹತ್ರ, ಶಿವಮೊಗ್ಗ ಸಾಗರ ಅಲ್ಲಿ.
ಹ್ಮ್
ಹಂಗಾಗಿ ನಿಮ್ಗೆ ಸಿರ್ಸಿ ಅಂದ್ರೆ ಶಿವಗಂಗಾ ಫಾಲ್ಸ್ ಇದೆ, ಗಣೇಶ್ ಫಾಲ್ಸ್ ಇದೆ, ಯಲ್ಲಾಪುರದ ಹತ್ರಕ್ಕೆ ಫಾಲ್ಸ್ ಇದೆ. ತುಂಬಾ ಅಂದ್ರೆ ತುಂಬಾ ಫಾಲ್ಸ್ಗಳು, ತುಂಬಾ ಕಾಡು ಆ ಥರ.
ಹ್ಮ್ ಹ್ಮ್
ಮತ್ತೆ ಸೋಂದ ಇದೆ, ವಾದಿರಾಜ ಮಠಗಳು ಸೋಂದ ಇದೆ.
ಸೋಂದ. ಹ್ಮ್
ಒಳ್ಳೆ ಒಳ್ಳೆ ಕ್ಷೇತ್ರ ಇದೆ. ಮತ್ತೆ ಮಲೆನಾಡು, ಹಸಿರು ಬೆಟ್ಟ, ಬೆಟ್ಟ, ಗುಡ್ಡ, ಖುಷಿ ಆಗತ್ತೆ.
ಹ್ಮ್ ಯಾವಾಗ್ಲೂ ಮಳೆ ಬರ್ತಾನೆ ಇರುತ್ತೆ. ತುಂಬಾ ಪರಿಸರ ತುಂಬಾ ಚೆನ್ನಾಗಿದೆ ಅಲ್ಲಿ.
ಹೌದು ಹೌದು ಹೌದು.
ಇದಂತೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಮೇಡಮ್ ಭುವನೇಶ್ವರಿ. ನಾವೊಂದು ರಥಯಾತ್ರೆ ಮಾಡಿದ್ವಿ 108 ದಿನಗಳ ಕಾಲ.
ಹ್ಮ್
ನಾವು ಅಲ್ಲಿ ಹೋಗಿ ತಾಯಿ ಭುವನೇಶ್ವರಿ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಒಂದು ಜ್ಯೋತಿ ತೆಗೆದುಕೊಂಡು ಇಡೀ ಕರ್ನಾಟಕದಲ್ಲಿ ಒಂದು ಬೆಂಗಳೂರಲ್ಲಿ ಭುವನೇಶ್ವರಿ ದೇವಸ್ಥಾನ ಕಟ್ಟಿಸ್ಬೇಕು ಅಂತ.
ಹ್ಮ್ ಹೌದು ಹೌದು.
ಯಾಕಂದ್ರೆ ಎರಡೇ ಹತ್ರ ಇರೋದು ಹಂಪಿ ಮತ್ತೆ ಶಿವಮೊಗ್ಗ ಭುವನೇಶ್ವರಿ ದೇವಸ್ಥಾನ ಇರೋದು.
ಹ್ಮ್ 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 ಹ್ಮ್
ಹಾಗಾಗಿ ನಾವು ಒಂದು ಭುವನೇಶ್ವರಿ ದೇವಸ್ಥಾನ ಬೆಂಗಳೂರು ಸ್ಥಾಪನೆ ಆಗ್ಬೇಕು ಅಂತ ನಾವು ಸಹ 108 ದಿನ ರಥಯಾತ್ರೆ ಮಾಡಿದ್ವಿ.
ಹ್ಮ್ ಹ್ಮ್
ಅದೊಂದು ನಮ್ಗೆ ದೇವರು ಕೊಟ್ಟ ವರಾನೇ ಅಂತ ಅನ್ಕೊಂಡಿದೀವಿ.
ಹ್ಮ್ ಅದೇ. ಹ್ಮ್.
ಮತ್ತೆ ಇನ್ನೇನು ವಿಶೇಷತೆ ಇದೆ ಮೇಡಮ್ ಅಲ್ಲಿ?
ಅದೇ ಮಲೆನಾಡು ಸ್ವಲ್ಪ ಇದು ಶ್ರಮಿಕರು ಅಂದ್ರೆ ಶ್ರಮಜೀವಿಗಳು.
ಹ್ಮ್
ಅಡಿಕೆ ನಿಮ್ಗೆ ಗೊತ್ತಿದೆ, ಏಲಕ್ಕಿ, ಕಾಳುಮೆಣಸು, ಅದಕ್ಕೆಲ್ಲ ಶ್ರಮನೂ ಬೇಕು, ದುಡ್ಡು ಜಾಸ್ತಿ ಬರುತ್ತೆ, ಮಸಾಲೆ ಇದು ಸೌಕಾರರು ಅನ್ಬೇಕು.
ಹಾ, ಇವಾಗ ಇದು ಕುದೀತಾ ಇದೆ, ಇನ್ನು ಕುದಿಬೇಕಾ?
ಅದೇ ಆ ಥರ. ಇದಕ್ಕೊಂದು ಟೆಕ್ನಿಕ್ ಹೇಳ್ತೀನಿ.
ಹಾ.
ಈಗ ನಾವು ಜಾಮೂನ್ ಮಾಡ್ತೀವಿ ಅಥವಾ ಸ್ವೀಟ್ ಏನೇ ಮಾಡುವಾಗ, ಈಗ ನಾವು ಸಕ್ಕರೆ ಪಾಕ ಮಾಡಿ ಇಟ್ಬಿಡ್ತೀವಿ, ಒಬ್ಬೊಬ್ರಿಗೆ ಅದು ಅಳತೆ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಅವಾಗ ಏನ್ ಮಾಡ್ಬೇಕು ಅಂದ್ರೆ, ಈಗ ನಾವು ಟೈಮ್ ಹೇಳಿರ್ತೀವಿ, ಆದ್ರೂ ಒಂಚೂರು ಹೆಚ್ಚು ಪಾಕ ಆಯ್ತು ಆಗ್ಬಿಡುತ್ತೆ, ಅವಾಗ ಕಲ್ಲಾದಂಗೆ ಆಗುತ್ತೆ ಸಕ್ಕರೆ.
ಹ್ಮ್ ಹ್ಮ್
ಅದಕ್ಕೆ ಏನ್ ಮಾಡ್ಬೇಕು, ಒಂದ್ ಸ್ವಲ್ಪ ಲಿಂಬು ಬಿಡ್ಬೇಕು ಇದ್ರ ಮೇಲೆ.
ಓ, ಇದಕ್ಕೆ. ಹಾ.
ಇಳಿಸುವಾಗ ಒಂದ್ ಸ್ವಲ್ಪ ಲೆಮನ್ ಅದನ್ನ ಒಂಚೂರು ಬಿಟ್ಟುಬಿಟ್ರೆ ಅದು ಕಲ್ಲಾಗಲ್ಲ.
ಹ್ಮ್ ಒಂದ್ ಎರಡು ತೊಟ್ಟು ನಿಂಬೆಹಣ್ಣು ಹನಿ ಹಾಕಿದ್ರೆ ಸಾಕಾ?
2 ಹುಂಡು ಸಾಕಾಗುತ್ತೆ ಆ ಥರ. ಹಾಗೆ ಇದ್ರೊಳಗೆ ನಿಮ್ಗೆ ಚಂದ ಬರಬೇಕು ಅಂದ್ರೆ ಕೇಸರಿ, ಏಲಕ್ಕಿ ಆ ಥರ ಕೇಸರಿ ಹಾಕಿದ್ರೂ ಅಂದ್ರೆ ಹೆಲ್ತ್, ಆರೋಗ್ಯವೇ ಭಾಗ್ಯ
ಇವಾಗ ಬೇಕಾ ನಿಮ್ಗೆ? ಹ್ಮ್. ಭಾಗ್ಯ.
ಆ ಥರ.
ಈಗ್ಲಂತೂ ಹೊರಗಡೆ ಸಿಕ್ಕುವಂತಹ, ಹೌದು, ಅದೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ.
ಹೌದು, ಸ್ವಿಗ್ಗಿ ಜೊಮ್ಯಾಟೊ ಅವರೇ ಜಾಸ್ತಿ ಆಗಿದ್ದಾರೆ. ಮನೆ ಅಡುಗೆ ಮಕ್ಕಳು ಊಟ ಮಾಡ್ತಾ ಇಲ್ಲ ಈಗ.
ಹಾಗಾಗಿ ನಾವು ನಮ್ಮ ಒಂದು ವಾಹಿನಿಯಲ್ಲಿ ಆ ರೀತಿಯ ಹಳೆ ಅಡಿಗೆಗಳನ್ನೆಲ್ಲ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಅದೇ ಹೌದು, ನನಗೂ ಖುಷಿ ಆಯ್ತು. ಈ ಸಂಜೀವಿನಿ ಅಥವಾ ಸಂಧ್ಯಾ ವಂದನೆ ಇದು ಹೆಸರೇ ಕೇಳಿಲ್ಲ ನಾ. ಇದು ಹವ್ಯಕರದ್ದು ಹಳೆಯ ಕಾಲದ ತಿಂಡಿ ಇದು, ಅಜ್ಜಿಗಳು ಮಾಡ್ತಿದ್ರು ಇದನ್ನ.
ಹ್ಮ್ ಹ್ಮ್ ಹ್ಮ್
ಬಟ್ ಈಗಿನ ಮಕ್ಳಿಗೆ ಅದ್ರ ಹೆಸರೇ ಗೊತ್ತಿಲ್ಲ.
ಹೌದು.
ಹಾಗೆ ಮತ್ತೆ ಕಡಿಮೆ ಪದಾರ್ಥ ಸಾಕು ಇದಕ್ಕೆ. ಅದು ತಗೋಬಾ ಇದು ತಗೋಬಾ, ಏನು ನಮ್ಮ ಮನೇಲಿ ಏನಿರುತ್ತೆ ಅದರಲ್ಲೇ ಮಾಡ್ಬೋದು ಆ ಥರ.
ಹ್ಮ್ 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 ಅಡಿಗೆ ಮನೆಯಲ್ಲಿ ಏನಿರುತ್ತೋ ಅದೇ ಪದಾರ್ಥಗಳನ್ನ ಉಪಯೋಗ ಮಾಡಿಕೊಂಡು ಆರೋಗ್ಯ ಭರಿತ ಆಹಾರ ಪದಾರ್ಥನ ತಯಾರು ಮಾಡೋದು.
ಅದ್ರೊಳಗೇನೆ ಮಾಡ್ಬೋದು. ಹೌದು ಹೌದು, ಹೌದು ಹೌದು ಹೌದು, ಶುಚಿಯಾಗಿ ರುಚಿಯಾಗಿ. ಮತ್ತೆ ಬಾಳೆಕಾಯಲ್ಲಿ ಕಿಡ್ನಿ ಪ್ರಾಬ್ಲಮ್ ಏನಿದ್ರು ಸಾಲ್ವ್ ಆಗುತ್ತೆ. ಈಗ ಬಾಳೆ ದಿಂಡಿನ ಜ್ಯೂಸ್ ಕುಡಿದ್ರೆ ಕಿಡ್ನಿಲಿ ಕಲ್ಲಾಗುತ್ತಲ್ಲ, ಅದು ಇಮಿಡಿಯೇಟು ಅಂದ್ರೆ ಯೂರಿನಲ್ಲಿ ಪಾಸ್ ಆಗಿ ಹೋಗುತ್ತೆ, ಅಷ್ಟು ಒಳ್ಳೇದು ಅದು.
ಹ್ಮ್ ಹ್ಮ್ ಹ್ಮ್
ಈಗ MC ಈಗ ಪೀರಿಯಡ್ಸ್ ಆಗೋರಿಗೆ ಹೆವಿ ಬ್ಲೀಡಿಂಗ್ ಇರುತ್ತೆ, ಅವ್ರಿಗೂ ಬಾಳೆ ದಿಂಡಿನ ಜ್ಯೂಸ್ ಕುಡೀರಿ ಅಂತ ಡಾಕ್ಟ್ರೇ ಹೇಳ್ತಿದ್ದಾರೆ.
ಹ್ಮ್
ಅದು ಈಗ ಅಲೋಪತಿಕ್ ಡಾಕ್ಟ್ರು, ಮೊದಲಾದ್ರೆ ಆಯುರ್ವೇದಿಕ್ ಡಾಕ್ಟ್ರ್ ಹೇಳ್ತಿದ್ರು, ಅದು ಬೇರೆ.
ಹ್ಮ್
ಆ ಡಾಕ್ಟ್ರೇ ಹೇಳ್ತಿದ್ದಾರೆ ಎಲ್ಲರಿಗೂ ಅದ್ರದ್ದು ಅಂದ್ರೆ ಔಷಧಿ ಗುಣ ಗೊತ್ತಾಗಿದೆ.
ಹೌದು. ಈಗ ಎಲ್ಲ ಹಳೆ ಕಾಲಕ್ಕೆ ಮರಳ್ತಾ ಇದ್ದಾರೆ ಅಂತ ಅನ್ಸುತ್ತಲ್ವಾ?
ಆಮೇಲೆ ಹೌದು, ಈಗ ಹೊಟ್ಟೆ ಒಣಗಿದ್ರೆ ಅವರು ಬಾಳೆಹಣ್ಣು ತಿಂದ್ರೆ ಮೋಷನ್ನು ಇದಾಗುತ್ತೆ, ಅಂದ್ರೆ ಈಸಿ ಆಗುತ್ತೆ ಆ ಥರ.
ಹ್ಮ್ ಹ್ಮ್ ಅಂದ್ರೆ ನೀವು ಶಿರ್ಸಿ ಕಡೆಯವ್ರು ಆಗಿರೋದ್ರಿಂದ ಹಲವಾರು ಆಯುರ್ವೇದಿಕ್ ಎಲ್ಲ ಉಪಯೋಗ ಮಾಡ್ತಾ ಇರ್ತೀರಾ.
ಹೌದು ಹೌದು. ಈ ಬಾಳೆಕಾಯನ್ನ ಬೇಯಿಸ್ಕೊಂಡು ತಿಂದ್ರೆ ಅತಿಸಾರ ಬೇದಿ ಆಗುತ್ತಲ್ವಾ, ಅದು ಬಂದಾಗುತ್ತೆ ಆ ಥರ.
ಹ್ಮ್ ಹ್ಮ್ ಇವತ್ತು ನಮ್ಮ ವೀಕ್ಷಕರಿಗೆ ಹಲವಾರು ರೀತಿಯ ಔಷಧಿ ಗುಣಗಳುಳ್ಳ ಹೇಳ್ತಾ ಇದ್ದಾರೆ.
ಹಾಗೆ
ಅದನ್ನೆಲ್ಲ ತಾವು ಮನೆಯಲ್ಲಿ ಪಾಲಿಸಿದ್ರೆ ನಿಜಕ್ಕೂ ಒಂದು ಆರೋಗ್ಯನ ವೃದ್ಧಿ ಮಾಡ್ಕೊಳ್ಬೋದು.
ಇದು ಒಂದ್ ಎಳೆ ಪಾಕ ಬರ್ಬೇಕು, ಯಾಕಂದ್ರೆ ಇದು ನಾವು ಅದ್ರಲ್ಲಿ ಒಂದು 15 ನಿಮಿಷ ತೊಯಿಸ್ತೀವಿ.
ಹ್ಮ್
ತೀರಾ ಅಂದ್ರೆ ನೀರ್ ನೀರ್ ಹಂಗಿದ್ರೆ
ವಿಸಿಲ್ ಬರ್ತಿದೆ ಇವಾಗ, ಅದು ಆಫ್ ಮಾಡ್ಬೇಕಾ ಇಲ್ಲ ಇನ್ನು?
ಇಲ್ಲ, 5-6 ಬೇಕು, ಯಾಕಂದ್ರೆ ದೊಡ್ಡ ಬಾಳೆಕಾಯಿ ಅಲ್ಲ. ತೀರಾ ನೀರ್ ನೀರ್ ಹಂಗಿದ್ರೆ ಅದ್ರಲ್ಲಿ ಕಲಸ್ ಹೋಗುತ್ತೆ ಅದು, ಅಂದ್ರೆ ಇಡೀ ಇಡೀ ಸಿಗಲ್ಲ, ಮಿಕ್ಸ್ ಆಗ್ಬಿಡುತ್ತೆ ಆ ಥರ.
ಹ್ಮ್ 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 ಇವಾಗ ಇದೇನಾದ್ರೂ ಸ್ಟವ್ ಸಣ್ಣ ಮಾಡ್ಬೇಕಾ?
ಚಿಕ್ಕದು ಮಾಡಿ.
ಹ್ಮ್ ಹಾಗೆ ತಾವು ಸಂಗೀತ ಹೇಳ್ಕೊಡ್ತೀರಾ, ಸಂಗೀತ ಟೀಚರು ಅಂತ ಕೇಳಲ್ಪಟ್ಟೆ. ತಾವು ನಮ್ಮ ವೀಕ್ಷಕರಿಗೋಸ್ಕರ ಒಂದು ಸಂಗೀತ ಹೇಳ್ಬೋದಾ, ಹಾಡು?
ಇದು ಸಣ್ಣ ಮಾಡಿ.
ಹಾ, ಇದು ತಣ್ಣಗಾಗ್ಬೇಕಾ?
ಸ್ವಲ್ಪ ತಣ್ಣಾಗ್ಬೇಕು.
ಹ್ಮ್ ಇವಾಗ ಇದು ಹ್ಮ್
ನಾವು ಇದನ್ನ ರುಬ್ಕೋಬೇಕು, ಇದು ತಣ್ಣಗಾಗ್ಬೇಕು ಇದನ್ನು.
ಹ್ಮ್ ಇವಾಗ ನಿಮ್ಗೆ ಮಿಕ್ಸಿ ಬೇಕಾ?
ಆಮೇಲೆ ಮಿಕ್ಸ್ ಬೇಕು. ಇದೀಗ ಪ್ರೆಷರ್ ಇಳ್ದಿದೆ.
ಹ್ಮ್
ಈಗ ಇದು ಓಪನ್ ಮಾಡಿ ಬೆಂದಿದ್ದ ಬಾಳೆಕಾಯನ್ನು ತಗೊಂಡು ಆಮೇಲೆ ಅದು ರುಬ್ಬೇಕಾಗತ್ತೆ.
ಹ್ಮ್ ಹಾ, ಹೌದಾ? ಇವಾಗ ನಿಮ್ಗೆ ಏನ್ ಬೇಕು?
ಅದು ಸ್ವಲ್ಪ ಬಿಸಿ ಇದೆ, ಈಗ ತೆಕ್ಕೊಳ್ಳೋಣ ಮೊದಲು.
ಇವಾಗ ಬೌಲ್ ಏನಾದ್ರು ಬೇಕಾ ನಿಮ್ಗೆ? ಕೊಡಿ ಕೊಡಿ.
ಹಾಂ ಹಾಂ,
ಹ್ಮ್ ಹ್ಞೂ. ಓ, ತುಂಬ ಚೆನ್ನಾಗಿ ಬೆಂದಿದೆ.
ಹಾಂ, ಅದೇ ಇದು ಒಂದೊಂದನೇ.
ಇದನ್ನ ಹಾಕ್ಲಾ?
ಹಾಂ,
ಇದು ಸಿಪ್ಪೆ ಎಲ್ಲ ಬಿಡಿಸ್ಕೊಬೇಕಾ?
ಬಿಡಿಸ್ಕೋಬೇಕು. ಈ ಸಿಪ್ಪೆನೂ ಗೊಜ್ಜು ಚಟ್ನಿ ಎಲ್ಲ ಮಾಡ್ತಾರೆ, ಇದು ಹೆಲ್ತಿಗೆ ತುಂಬ ಒಳ್ಳೆಯದು.
ಹಾಂ.
ಇದು ಸಿಪ್ಪೆನೂ ಬಳಸ್ತಾರೆ.
ಓ, ಸಿಪ್ಪೆನೂ ಬಳಸ್ತಾರಾ? ಓ, ಬಿಸಿ ಬಿಸಿ, ಕೈ ಹುಷಾರು.
ಸಾರು ಇದೆಲ್ಲ ಮಾಡುವಾಗ ಸಿಪ್ಪೆ ಹಾಕ್ಬೋದು, ಅದೇನು ತೊಂದರೆ ಇಲ್ಲ.
ಹ್ಞೂ, ಬಿಡಿ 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 ಬಿಡಿ.
ಸಿಪ್ಪೆದಲ್ಲೇ ಜಾಸ್ತಿ ಅಂಶ ಇರೋದು ಯಾವಾಗ್ಲೂ.
ಹ್ಞೂ
ಇದ್ರ ಕೆಳಗೆ ಇಟ್ಕೊಬಿಡೋಣ, ಇದು ಬೇಕಾಗಲ್ಲ. ಪಾತ್ರೆ ಕೊಡಿ ಒಂದ. ಇದ್ರ ಹಿಟ್ಟು ಕಲ್ಸ್ಕೋಬೇಕು.
ಹ್ಞೂ.
ಸ್ವೀಟಿಗೆ ಬೇರೆ ಕಲಿಸ್ಬೇಕು, ಖಾರಕ್ಕೆ ಬೇರೆ ಕಲಿಸ್ಬೇಕು.
ಹಾಂ,
ಇದು ತಗೊಂಡು ಹಾಂ ಸಿಪ್ಪೆ ಸುಲಿಬೇಕು.
ಇದನ್ನು ಸಿಪ್ಪೆ ಸುಲ್ಕೊಬೇಕಾ?
ಆಮೇಲೆ ಚಿಕ್ಕದಾಗಿ ಚಿಕ್ಕದಾಗಿ ಹೆಚ್ಚಿ ಇದು ಕೈಯಲ್ಲಿ ತೆಗಿಲಿಕ್ಕೆ ಬರುತ್ತೆ.
ಚಾಕು ಬೇಕಾ ನಿಮಗೆ?
ಈ ಬಿಸಿ ಇರೋದಕ್ಕೆ ಹಾಂ ಅದಕ್ಕೆ ಅದ್ರ ಮೂತಿ ಒಂದು ಇದು ಮಾಡ್ಕೊಂಡೆ ಅಷ್ಟೇ.
ಸ್ವಲ್ಪ ಬಿಸಿ ಇರೋದ್ರಿಂದ ತುಂಬ ಚೆನ್ನಾಗಿ ಬೆಂದಿದೆ.
ಚೆನ್ನಾಗಿ ಬೆಂದಿದೆ.
ಕೆಲವರು ಬಾಳೆಕಾಯಿನ ಬಾಳೆಕಾಯಿ ಪಲ್ಯ ಮಾಡೋದಕ್ಕೆ ಮಾತ್ರ ಉಪಯೋಗ ಮಾಡ್ತಿರ್ತಾರೆ.
ಇಲ್ಲ, ಇದರಲ್ಲಿ ಹೆರಿದು ನೀವು ಕೂಸುಂಬ್ರಿಗೂ ಹಾಕ್ಕೋಬೋದು ಇದನ್ನ. ನೀವು ದೋಸೆ ಈಗ ಉತ್ತಪ್ಪ ಥರ ದೋಸೆ ಮಾಡಿದ್ರೆ ಅದ್ರ ಮೇಲೂ ಹಾಕ್ಬೋದು. ಈಗ ಈರುಳ್ಳಿ ಜೊತೆಗೆ ಇದನ್ನ ಆ ಥರ ತುಂಬ ಇದು ಮಾಡ್ಬೋದು.
ಓ, ಹ್ಞೂ
ಕಟ್ಲೆಟ್ ಮಾಡ್ಕೋಬೋದು ಇದರಲ್ಲಿ.
ಹ್ಞೂ.
ತುಂಬ ವೆರೈಟಿ ಇದರಲ್ಲಿ ಹಪ್ಪಳ ಮಾಡ್ತಾರೆ.
ಹಪ್ಪಳನೂ ಮಾಡ್ತಾರಾ?
ಇದು ಈಗ ಬೇಯಿಸಿದೀವಲ್ವ, ಇದು ರುಬ್ಬಿ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಳ್ಳೋದು, ಇದ್ರ ಒಣಗಿಸೋದು ಬಿಸಿಲಲ್ಲಿ ಹಪ್ಪಳ ಮಾಡಿ.
ಹಾಂ ಹಾಂ.
ಆ ಥರ ತುಂಬ ವೆರೈಟಿ ಮಾಡ್ಬೋದು.
ಅಂದರೆ ನೀವು ಮನೇಲಿ ಮಾಡ್ತಾ ಇರ್ತೀರಾ ಈ ರೀತಿ ಎಲ್ಲ ಪ್ರಯೋಗಗಳು?
ಹಾಂ, ಮಾಡ್ತೀವಿ. ಹಾಂ, ಅವಲಕ್ಕಿ ಹಾಕ್ಬೋದು, ರವೆ ಹಾಕ್ಬೋದು, ನಿಮ್ಗೆ ಯಾವ್ದು ಬೇಕು.
ಹಾಂ
ಕಟ್ಲೆಟ್ಟು, ಬಜೆ, ಆ ಥರ.
ಹಾಂ.
ಬಿಸಿ ಇದೆ,
ಓಕೆ, ನಾನು ಬಿಡಿಸ್ಲಾ?
ತುಂಬ ಬಿಸಿ ಇದೆ.
ಹ್ಞೂ
ಬಾಳೆಕಾಯಿಯನ್ನ ಬಿಸಿ ಇತ್ತಿದ್ದು ಸಿಪ್ಪೆ ತೆಗೆದು ಹೆಚ್ಚಿಟ್ಕೊಂಡಿದ್ದೀನಿ.
ಹ್ಞೂ.
ಈಗ ಇದು ರುಬ್ಕೊಳ್ಳೋಣ.
ಇವಾಗ ರುಬ್ಕೊಂತೀರಾ?
ಹಾಂ, ಮಿಕ್ಸಿ. ಹಾಂ ಹಾಂ ಹ್ಞೂ
ಮಿಕ್ಸಿ ಜಾರ್ ಬೇಕಾ? ಹ್ಞೂ. ಇವಾಗ ಇದನ್ನೆಲ್ಲ ಇದಕ್ಕೆ ಹಾಕ್ಬೇಕಾ?
ಹಾಂ ಹಾಕಬೇಕು.
ಹ್ಞೂ
ರುಬ್ಕೊಂಡು ಅದೇ ಇದರೊಳಗೆ ಈಗ ಸಿಹಿ ಮತ್ತು ಖಾರದ್ದು ಎರಡೂ ಆಗುತ್ತೆ.
ಹ್ಞೂ.
ರುಬ್ಕೊ ಬಂದ್ಬಿಡಿ, ಆಮೇಲೆ ಅದು ಸಪ್ರೇಟ್ ಸಪ್ರೇಟ್ ಮಾಡಿದ್ರಾತು. ಸಪ್ರೇಟ್
ಸರಿ ಮೇಡಮ್, ಇವಾಗ ನುಣ್ಣಗಾಯ್ತು. ಇವಾಗ ಇದನ್ನೇನು ಮಾಡಬೇಕು?
ಇದಕ್ಕೆ ಹಾಕ್ಬಿಡೋಣ. ಇದಕ್ಕೆ ಹಾಕೋಣ.
ಇದಕ್ಕೆ ಹಾಕ್ಬೇಕಾ?
ಹಾಂ, ಹಾಕೋಣ.
ಮೇಡಮ್, ಮಕ್ಕಳಿಗೆ ಸಂಗೀತನೂ ಹೇಳ್ಕೊಡ್ತಿದ್ದೀರಾ?
ಹಾಂ, ಸಂಗೀತ ಹೇಳ್ಕೊಡ್ತೀನಿ, ಯೋಗ ಪಾಠ ಮಾಡ್ತೀನಿ, ಯೋಗ ಥೆರಪಿ ಕಲ್ತಿದ್ದೀನಿ.
ಹಾಂ.
ಆಮೇಲೆ ವೆಲ್ ಬೀಯಿಂಗ್ ಅಂತೇಳಿ ನಿಮಾನ್ಸಲ್ಲಿ ಒಂದು ಕೋರ್ಸ್ ಇತ್ತು.
ಹ್ಞೂ ಹ್ಞೂ
ಈಗ ಎಲ್ಲರ ಮನೇಲೂ ಬರೀ ಜಗಳ, ಹೊಡೆದಾಟ, ಸಿಟ್ಟು, ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಆ ಥರ ಆಗಿದೆ.
ಹ್ಞೂ.
ಪ್ರೀತಿ ಇಲ್ಲ, ಹಂಗಾಗಿದೆ.
ಹೌದು.
ಪ್ರೀತಿ ಬಂದಾಗ ಕಟ್ಟಾಗ್ಬಿಟ್ಟಿದೆ.
ಹ್ಞೂ
ಹಾಗಾಗಿ ಅದು ಸರಿ ಮಾಡಲಿಕ್ಕೆ ಅಂತೇಳಿ ನಾವೇ ಟ್ರೈನಿಂಗ್ ತಗೊಬಂದಿದ್ದು.
ಹ್ಞೂ.
ಸ್ಕೂಲ್ಗಳಲ್ಲಿ, ಕಾಲೇಜಲ್ಲಿ, ಅಥವಾ ಈಗ ಸೊಸೈಟಿಲಿ ಎಲ್ಲೋ ಪ್ರಾಬ್ಲಮ್ ಆಗುತ್ತೆ, ಗಂಡ ಹೆಂಡತಿ ಜಗಳ ಆಡ್ಕೋತಾರೆ, ಅದನ್ನೆಲ್ಲ ಸರಿ ಮಾಡೋದು ಆ ಥರ. ಈಗ ಇದಕ್ಕೆ ಈ ಖಾರದ್ದು ಸಪ್ರೇಟ್ ಕಲ್ಸ್ಕೋಬೇಕು, ಸಿಹಿದು ಸಪ್ರೇಟ್ ಕಲ್ಸ್ಕೋಬೇಕು.
ಅಂದರೆ ನೀವು ಎರಡು ಮಾಡ್ತಾ ಇದ್ದೀರಾ, ಒಂದು ಖಾರ ಒಂದು ಸಿಹಿ.
ಎರಡು ಐಟಮ್ ಮಾಡ್ತಾ ಇದ್ದೀನಿ. ಹಾಂ ಹಾಂ ಹಾಂ.
ಇವಾಗ ನಿಮ್ಗೆ ಏನು ಬೇಕು ಇದಕ್ಕೆ?
ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೋತೀನಿ.
ಹಾಂ, ಸರಿ, ಹಾಕ್ಕೊಳ್ಳಿ.
ಸ್ವಲ್ಪ ಹಾಕ್ಲಾ?
ಹ್ಞೂ, ಸ್ವಲ್ಪ ಸ್ವಲ್ಪ, ಇನ್ನೂ ಸ್ವಲ್ಪ, ಇನ್ನೂ ಕಮ್ಮಿ.
ಇಷ್ಟು ಸಾಕಾ?
ಹಾಂ, ಸಾಕು.
ಸಾಕಾ?
ಹ್ಞೂ, ಒಂದು ಚಮಚದಷ್ಟು ಅಷ್ಟೇ ಹಾಕಿದ್ವಿ.
ಏಲಕ್ಕಿ ಪೌಡ್ರ್ ಬೇಕಾ?
ಹಾಂ, ಏಲಕ್ಕಿ ಪೌಡ್ರ್ ಹಾಕಿ. ಹಾಂ, ಸಾಕು.
ಸಕ್ಕರೆ?
ಇದಕ್ಕೆ ಸಿಹಿ ಏನು ಹಾಕೋದು ಬೇಡ.
ಓ, ಬಾಳೆಕಾಯಿ ಸಿಹಿ ಇರುತ್ತೆ.
ಸಕ್ಕರೆ ಪಾಕ ಅಲ್ಲ, ಪಾಕದಲ್ಲಿ ಅದ್ದುತ್ತೀವಿ ಅಲ್ವಾ, ಅದಕ್ಕೆ ಇದಕ್ಕೇನು ಸಿಹಿ ಹಾಕೋದು ಬೇಡ.
ಹಾಂ.
ಒಂದು ಸ್ವಲ್ಪ ಅಂದರೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತೀವಿ, ಅಂದರೆ ಅದು ಸಿಹಿಯನ್ನು ಹೀರ್ಕೊಳ್ಳಿಕ್ಕೆ. ಈಗ ಪಾಯಸದಲ್ಲೂ ನಾವು ಸ್ವಲ್ಪ ಉಪ್ಪು ಹಾಕ್ತೀವಿ, ಒಂದು ಚೂರೇ ಚೂರು. ಇದಕ್ಕೂ ಸ್ವಲ್ಪ ಉಪ್ಪು ಹಾಕ್ತೀವಿ, ಆ ಥರ.
ಕೆಲವ್ರು ಹೇಳ್ತಾರೆ ಏನೇ ಅಡುಗೆ ಮಾಡಿದ್ರು ಒಂದ್ ಸ್ವಲ್ಪ ಉಪ್ಪು ಅಥವಾ ಒಂದ್ ಸ್ವಲ್ಪ ಸಿಹಿ ಹಾಕಿದ್ರೆ ಅದರ ರುಚಿ ಹೆಚ್ಚುತ್ತೆ ಅಂತ.
ಹಾಂ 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 ಹೌದು ಹೌದು, ಹೆಚ್ಚುತ್ತೆ ಅಂತೇಳಿ ಅದೇ.
ನಿಜನಾ ಅಮ್ಮ?
ಹೌದು ಹೌದು. ಈಗ ಇದು ಕಲಸ್ಕೊಂಡಾಗಿದೆ. ಈಗ ಈ ಖಾರದ್ದು ಕಲ್ಸ್ಕೊಬಿಡೋಣ.
ಇವಾಗ ಇದು ಖಾರ ಕಲ್ಸ್ಕೊಂತೀರಾ?
ಹ್ಞೂ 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 ಇದಕ್ಕೆ ಹಾಕ್ತೀನಂತೆ ಅಂದರೆ.
ಇದಕ್ಕೆಲ್ಲ ಏನೇನು ಬೇಕಾಗುತ್ತೆ? ಇದು ಕೊಡಿ, ಇದು ಕೊಡಿ.
ಹಾಂ
ಕರ್ಬೇವಿನ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಾದ್ರೂ ಹಾಕ್ಬೋದು ಅಥವಾ ಕೈಯಲ್ಲೇ ಹೀಗೆ ಮಾಡಿ ಹಾಕ್ಬೋದು.
ಹ್ಞೂ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹೆಚ್ಚಿದ್ದು ಹಾಕ್ತಾ ಇದ್ದೀನಿ.
ಮೆಣಸಿನ್ಕಾಯಿ. ಹ್ಮ್
ಚೂರೇ ಚೂರು ಕೊತ್ತಂಬರಿ ಸೊಪ್ಪು.
ಹ್ಮ್
ಅಂದರೆ ಚಿಲ್ಲಿ ಫ್ಲೆಕ್ಸು ಆ ಥರ ಅದು ಆ ಪೌಡ್ರ್ ಹಾಕಿದ್ರೆ ಇದೆಲ್ಲ ಬೇಕಾಗಲ್ಲ.
ಹ್ಮ್ ಹ್ಮ್
ಈ ಹಸಿಮೆಣಸಿನ ಚೂರು ನಾ ಅದ್ರ ಹಾಕ್ತಾ ಇಲ್ಲ, ಅದಕ್ಕೆ ಹಾಕಿದ್ದೀನಿ. ಆಮೇಲೆ ಉಪ್ಪು.
ಹ್ಮ್ ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಸ್ವಲ್ಪ ಇದ್ದಿದ್ದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಸೋಡಾ.
ಇದು ಯಾರಿಗಿಷ್ಟ ನಿಮ್ಮ ಮನೆಯಲ್ಲಿ?
Kurkure ಎಲ್ಲರ ಮನೆ ಮಕ್ಕಳಿಗೂ ಇಷ್ಟ. ನಂಗೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿ, ಅದು ಕಾರ್ನ್ ಫ್ಲೋರ್ ಅದು.
ಇದಾಕ್ಲಾ?
ಹ್ಞೂ, ಸ್ವಲ್ಪ.
ಕಾರ್ನ್ಫ್ಲೋರ್ ಒಂದು ಸ್ಪೂನ್ ಸಾಕಾ?
ಹ್ಞೂ ಹ್ಞೂ, ಇದು ಹದ ನೋಡ್ಕೋಬೇಕು. ಅಂದರೆ ಇದು ಕೈಯಲ್ಲಿ ಚಕ್ಲಿ ಹಿಟ್ಟಿನ ಹದಕ್ಕಾಗಬೇಕು. ಇನ್ನೊಂದು ಸ್ವಲ್ಪ ಬೇಕು. ತೀರಾ ಗಟ್ಟಿನೂ ಆಗಬಾರ್ದು, ತೆಳುವೂ ಆಗಬಾರ್ದು, ಆ ಥರ.
ತೆಳ್ಳಗೂ ಹಾಕ್ಬಾರ್ದು. ಸಾಕಾ?
ಹಾಂ, ಸರಿ.
ಅಂದ್ರೆ ಇದು ಪ್ರೊಸೀಜರ್ ಅಂದ್ರೆ ಕಲ್ಸೋದೇ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅನ್ಸುತ್ತೆ.
ಕಲಸುವಾಗ ಹುಷಾರಿಂದ ಕಲಿಸ್ಬೇಕು. ಜಾಸ್ತಿ ಹಿಟ್ಟಾದ್ರೆ ಬರೋದೇ ಇಲ್ಲ, ಹಾಗೆ ಕಮ್ಮಿ ಹಿಟ್ಟಾದ್ರೂ ಬರಲ್ಲ. ಆ ಥರ ನೋಡ್ತಾ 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 ನೋಡ್ತಾನೆ ಕಲಿಸ್ಬೇಕು.
ಅಂದ್ರೆ ಕೈಗೆ ಅಂಟ್ಕೊಳ್ಳುತ್ತೆ.
ಇನ್ನೂ ಬೇಕು.
ಇವಾಗ ನಿಮ್ಮ ಅಡುಗೆ ನೋಡಿ ನನಗೆ ಪಿರುತಿ ಆಗ್ತಾ ಇದೆ, ಯಾವಾಗ ಮಾಡ್ಕೊಡ್ತೀರೋ ತಿನ್ಬೇಕು ಅಂತ ಅನ್ನಿಸ್ತಾ ಇದೆ.
ಮಾಡೋಣ. ಎಣ್ಣೆ ಹಾಕ್ಬಿಡೋಣ ಇದಕ್ಕೆ. ಎಣ್ಣೆ ಕಾಯಿಲಿ ಮೊದಲು ಸ್ವೀಟನ್ನು ಮಾಡ್ಕೊಳ್ಳೋಣ, ಆಮೇಲೆ ಖಾರದ್ದು ಮಾಡೋಣ. ಹ್ಞೂ
ಮೊದಲು ಗಣೇಶ ಹಬ್ಬನ ವಿಶೇಷ
ಹ್ಞೂ ಸಿಹಿ ಗಣಪತಿಗೆ, ಆಮೇಲೆ ನಮ್ಮ ಪತಿಗೆ ಮಕ್ಕಳಿಗೆ ಖಾರ.
ಸಿಹಿ. ಸಾಕಾಗುತ್ತಾ?
ಹ್ಞೂ, ಸಾಕು.
ಇದು ಕಾಯ್ಬೇಕಾ ಇವಾಗ?
ಹ್ಞೂ, ಕಾಯ್ಬೇಕು. ಈಗ ಕಾದಿದೆಯಾ ನೋಡಿದೆ, ಕೈಗೆ ಹಚ್ಕೊಳ್ಳಿಕ್ಕೆ ಎಣ್ಣೆ ಕೊಡಿ.
ಎಣ್ಣೆ ಬೇಕಾ?
ಈಗ ನಾವಿಲ್ಲಿ ಎಣ್ಣೆ ಹಾಕಿದಾಗ ಎಣ್ಣೆನೇ ತಗೋಬೇಕು, ತುಪ್ಪ ತಗೊಂಡ್ರೆ ಬುರುಗ್ ಬರುತ್ತೆ.
ಓ ಹೌದಾ?
ಎರಡು ಎಣ್ಣೆ ಒಟ್ಟಿಗೆ ಹಾಕಿದ್ರು, ಈಗ ತೆಂಗಿನ ಎಣ್ಣೆ ಮತ್ತು ಅಡುಗೆ ಎಣ್ಣೆ ಒಟ್ಟಿಗೆ ಹಾಕಿದ್ರು ಬುರುಗ್ ಬರುತ್ತೆ.
ಹ್ಮ್ ಹ್ಮ್
ಅದು ಗೊತ್ತಿರಬೇಕು ಅಡುಗೆ ಮಾಡುವಾಗ.
ಓ ಸರಿ, ನಾನು ಇದನ್ನ ಎಣ್ಣೆನ ಒಂದು ಬೌಲ್ಗೆ ಹಾಕ್ಕೊಡ್ತೀನಿ.
ಕೆಲವೊಂದು ಟೆಕ್ನಿಕ್ಸನ್ನು ಹೇಳ್ಕೊಡ್ತೀನಿ, ಮತ್ತೆ ಅದು ಅಳವಡಿಸ್ಕೊಳ್ಳಿ ಅಂತ. ಹಾಂ, ಓಕೆ.
ಇದನ್ನ ಬಾಳೆ ಎಲೆಯಲ್ಲಿ ತಟ್ತಾರೆ, ಸಣ್ಣ ಮಾಡಿ ಬಾಳೆ ಎಲೆಯಲ್ಲಿ ತಟ್ತಾರೆ.
ಸಣ್ಣ ಮಾಡ್ಲಾ ಸ್ಟವ್?
ನಾ ಕೈಯಲ್ಲೇ ತಟ್ಟಿ ಹಾಕ್ತಾ ಇದ್ದೀನಿ. ಬಾಳೆ ಎಲೆಯಲ್ಲಿ ತಟ್ಬೋದು ಇದನ್ನ. ಆ ಥರ ಕೈಯಲ್ಲಿ ತಟ್ಟೋದ್ರಿಂದ ಏನಾಗುತ್ತೆ ಅಂದರೆ ಕೈಗೆ ಹಿಡ್ಕೊಳ್ಳುತ್ತೆ. ಬಾಳೆ ಎಲೆದಾದ್ರೆ ಈಸಿ ಆಗುತ್ತೆ ನಿಮಗೆ.
ಚೆನ್ನಾಗಿ ಬರುತ್ತೆ, ಹುಷಾರು.
ಹ್ಞೂ ಹ್ಞೂ ಇದು ಬೆಂದ ಕೂಡಲೇ ಅದನ್ನ ಸಕ್ಕರೆ ಪಾಕದಲ್ಲಿ ಹಾಕಬೇಕು.
ಓ, ಇಲ್ಲಿ ಎಣ್ಣೆಲ್ಲ ಆದ್ಮೇಲೆ ಇದನ್ನ ಸಕ್ಕರೆ ಪಾಕದಲ್ಲಿ ಹಾಕ್ಬೇಕು.
ಹಾಂ, ಬೆಂದಾದ್ಮೇಲೆ ಅಲ್ಲಿ ಹಾಕಬೇಕು. ಈ ಸೌಂಡ್ ಏನು ಕಡಿಮೆ ಆಗುತ್ತೆ ಆವಾಗ ಬೆಂತು ಅಂತ ಅರ್ಥ. ಹಿಂದೆ ಮುಂದೆ ಮಾಡ್ಕೋಬೇಕು.
ಓ ಸರಿ.
ಹಾಂ
ಅಂದ್ರೆ ಚೆನ್ನಾಗಿ ಕೆಂಪಗೆ ಬೇಯ್ಬೇಕಾ?
ಹಾಂ, ಹದ ಹದ ಗೋಲ್ಡನ್, ತೀರಾ ಕೆಂಪಾದ್ರೆ ಕಹಿ ಆಗುತ್ತೆ,
ಓ, ತೀರಾ ಕೆಂಪಾದ್ರೆ ಕಹಿ ಆಗುತ್ತಾ?
ಕಹಿ ಆಗುತ್ತೆ, ಹಾಂ ಕಹಿ ಆಗುತ್ತೆ.
ಸಾಕ ಇಷ್ಟು?
ಸ್ವಲ್ಪ ಅದು ಸೌಂಡು ಹೋಗಬೇಕು. ಹಾಂ ಹಾಂ ಆಯ್ತು.
ಅಂದ್ರೆ ಒಂದೊಂದೇ ಮಾಡ್ಬೇಕಾ?
ಹಾಂ, ಒಂದೊಂದೇ
ಹಾಕಿ.
ಮಾಡ್ಬೋದು. ಅದು ಬಣ್ಣ ಇದಾಗ್ಬಿಡುತ್ತೆ, ಕರ್ಗಾಗುತ್ತೆ, ಆ ಥರ ಬೇಯಲ್ಲ ನೀಟಾಗಿ ಆ ಥರ.
ಹಾಂ.
ಅದು ನಾವು ಹಚ್ಚಿಟ್ಕೊಂಡ್ರೆ, ಬಾಳೆ ಎಲ್ಲ ಹಚ್ಚಿಟ್ಕೊಂಡು ಇದು ಮಾಡ್ಕೊಂಡ್ರೆ ಬಿಡ್ಬೋದು. ಈ ಕೈಯಲ್ಲಾಗಿದ್ದಕ್ಕೆ ಸಣ್ಣನೇ ಇರಲಿ ಗ್ಯಾಸು. ಮದುವೆ ಮನೆ ಸದ್ದೆ ಬಂದಾಗ್ಲಿಲ್ಲ, ಅತ್ತೆ ವಾಪಸ್ ಮನೆಗೆ ಬಂದ್ರೆ ಮನೆ ತುಂಬ ಬೆಂಕಿ, ಹೊಗೆ.
ಹಾಂ.
ಹಾಗೆ ಸದ್ದು ಬಂದಾಗ ಅವರಿಗೆ ಇಡಬೇಕು ಅಂತ. ಗ್ಯಾಸ್ ಒಂದು ಸ್ವಲ್ಪ ಸಣ್ಣ ಮಾಡ್ಕೊಳ್ಳಿ.
ಸಣ್ಣ ಮಾಡ್ಲಾ?
ಅಂದರೆ ತೀರಾ ಇದಾದರೆ ಕರ್ಗಾಗ್ಬಿಡುತ್ತೆ ಅದು.
ಇದು ಎಷ್ಟೊತ್ತು ನೆನಿಬೇಕಮ್ಮ?
ಅದೊಂದು 20 ನಿಮಿಷ ನೆನೆಬೇಕು.
ಇದು ಇವಾಗ 20 ನಿಮಿಷ ನೆನಿಬೇಕು.
ಹೌದು,
ಹಾಗಾದ್ರೆ ಇದನ್ನ ನೆನೆಯಕ್ ಬಿಡೋಣ.
ಹಾಂ, ನೆನೆಯಕ್ಕೆ ಬಿಡಿ. ನಂಗೆ ಅದು ಕೊಡಿ. ಇದು ಈಗ ಸ್ವೀಟ್ ಮಾಡಿ ಆಗಿದೆ, ಅದು 20 ನಿಮಿಷ ಇನ್ನಾಗಬೇಕು. ಅಷ್ಟೊತ್ತಿನೊಳಗೆ ಇದ್ರ ಕರ್ಕೊಬಿಡೋಣ. ಇದು Kurkure.
ಹಾಂ, ಇದಕ್ಕೆ ಏನು ಹೆಸರು?
ಇದು ಒಂದೊಂದೇ ಬಿಡಬೇಕು, ಯಾಕೆಂದ್ರೆ ಒಂದಕ್ಕೊಂದು ಟಚ್ ಆದ್ರೆ ಹಿಡ್ಕೊಬಿಡುತ್ತೆ ಅದಕ್ಕೆ.
ಹಾಂ, ಇದು Kurkure.
ಹಾಂ ಹಾಂ, ಉಬ್ಬುತ್ತಾ ಇದೆ.
ಓ, ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಲ್ಲ?
ಅದೇ ಸ್ವಲ್ಪ ಅದನ್ನು ತಿರುಗಿಸಿ ಮುರುಗಿಸಿ ಇದು ಮಾಡಿ, ಸ್ವಲ್ಪ ಜೋರು, ಜಾಸ್ತಿ ಬೇಡ.
ಸ್ವಲ್ಪ ಜೋರು ಮಾಡ್ಲಾ ಸ್ಟವ್?
ಹ್ಞೂ ಹ್ಞೂ
ಸೀದೋಗ್ಬಿಡುತ್ತೆ. ಅಂದ್ರೆ ಇದೆಲ್ಲ ಒಂದೇ ಸಲ ಮಾಡ್ಕೊಂಡು ಇಟ್ಕೊಂಡು ಹಾಕ್ಬಾರ್ದಾ? ಒಂದೊಂದೇ ಹಾಕ್ಬೇಕಾ?
ಇಲ್ಲ, ಅಂದರೆ ಕೂಡ್ಕೊಳ್ಳುತ್ತೆ ಅದು, ಅದಕ್ಕೆ ಒಂದೊಂದಾಗೇನೆ ಬಿಡಬೇಕು ಆ ಥರ.
ಹಾಂ, ಅಂದ್ರೆ ಸ್ವಲ್ಪ ತಾಳ್ಮೆ ಇರ್ಬೇಕಾಗತ್ತೆ.
ಹಾಂ, ಇದೆಲ್ಲ ಪೇಷನ್ಸ್ ಬೇಕು.
ಹೌದು ಹೌದು, ಕರೆಕ್ಟ್. ನೋಡಿ, ಇದೊಂದು ಸೇರ್ಕೊಂಡ ತಕ್ಷಣ ಅಂಟ್ಕೊಂತ.
ಹಾಂ ಹಾಂ, ನೋಡಿ ಬೆಂದ ಮೇಲೆ ಹಾಕಿದೆ ಆದ್ರೂ ಸೇರ್ಕೊಂತು ನೋಡಿ, ಹೇಳಿದ್ದೀನಲ್ವಾ.
ಹಾ, ಅಂದ್ರೆ ಸ್ವಲ್ಪ ಸಮಯ ಇದಕ್ಕೆ ಅಂತ ಇಟ್ಟರೆ ರುಚಿಯಾದಂತಹ Kurkure ಮನೇಲೆ ಮಾಡ್ಕೊಂಡು ತಿನ್ಬಹುದು.
ಹಾಂ ಹೌದು ಹೌದು, ಪೇಷನ್ಸು ಬೇಕು. ಒಂದು ಬೆಂದ ಮೇಲೆ ಇನ್ನೊಂದನ್ನು ಬಿಡಬೇಕು, ಇಲ್ಲ ಅಂದರೆ ಒಟ್ಟಿಗೆ ಸೇರ್ಕೊಬಿಡುತ್ತೆ.
ಇದನ್ನ ಸ್ವಲ್ಪ ಬೇಯ್ಬೇಕಾ?
ಹಾಂ ಹಾಂ, ನಾರ್ಮಲ್ ಅದು ಸಾಕು.
ಕೆಂಪಗಾಗ್ಬೇಕಾ?
ಅದು ಎಣ್ಣೆದು ಈ ಗುಳ್ಳೆ ಹೋಗೋವರಿಗೆ ಇದಾದ್ರೆ ಆಯ್ತು ಅಷ್ಟೆ.
ಹಾಂ ಹಾಂ,
ಅಂದರೆ ಇನ್ನೂ ಬೇಯ್ತಾ ಇದೆ ಅಂತ ಹೇಳ್ತಾ ಇದೆ ಅದು. ಅಂದರೆ ಒಳಗೆ ಇಲ್ಲ ಅಂದರೆ ಪೊಳ್ಳು ಬರಲ್ಲ ಅದಕ್ಕೆ.
ಸರಿ ಸರಿ.
ಹಾಂ, ಇದಕ್ಕೆ ಮೇಲಿಂದ ಓಂ ಕಾಳು, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ ಹಾಕೋಣ. ಅಂದರೆ ಖಾರ ಹಾಕಿದರೆ ಇದು ಬಣ್ಣ ಚೇಂಜ್ ಆಗುತ್ತೆ ಅಂತ ಅದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಅಷ್ಟೇ ಹಾಕಿದ್ದೆ.
ಅಂದ್ರೆ ಕಲ್ಸೋವಾಗ ಬಣ್ಣ ಚೇಂಜ್ ಆಗುತ್ತೆ ಖಾರದ ಪುಡಿ ಹಾಕಿದ್ರೆ ಅಂತ ಹಾಕ್ಲಿಲ್ಲ.
ಹಾಂ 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 ಹಾಕಿಲ್ಲ.
ಈಗ ಎಲ್ಲ ಮಾಡಾದ್ಮೇಲೆ ಅದ್ರ ಮೇಲೆ ಉದುರಿಸ್.
ಈಗ ಸ್ವಲ್ಪ ಮೇಲಿಂದ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಕೊಟ್ಟರೆ ಅವ್ರಿಗೆ ತಿನ್ನೋರಿಗೆ ಚೆನ್ನಾಗಿರುತ್ತೆ ಆ ಥರ.
ಹಾ ಹ್ಮ್
ಸ್ವಲ್ಪ ಚಿಲ್ಲಿ ಪೌಡ್ರು ಅಷ್ಟೇ. ಅದು ಮೇಲಿಂದ ಬಾಯಿಗೆ ಸಿಕ್ಕಿದಾಗ ಒಂದು ಸ್ವಲ್ಪ ರುಚಿ ಆಗುತ್ತೆ ಅಂತ ಆ ಥರ.
ಹ್ಮ್ ಸ್ಪೂನ್ ಬೇಕಾ? ತೊಳಿ.
ಹಳೆ ಕಾಲದ ಸಂಜೀವಿನಿ ಸಂಧ್ಯಾ ವಂದನೆ ಮತ್ತು ಹೊಸದು Kurkure, ಮಕ್ಕಳಿಗೆ ಮುದುಕರಿಗೆ ಎಲ್ಲರಿಗೂ ಇದೆ ಸಂಧ್ಯಾ ವಂದನೆ ಅಥವಾ ಸಂಜೀವಿನಿ ಸ್ವೀಟು.
ಸಂಧ್ಯಾ ವಂದನೆ ಇದು ಮಕ್ಕಳಿಗೆ, ಇದು ಮುದುಕರಿಗೆ.
ಹಾಂ, ಮಕ್ಕಳಿಂದ ಹಿಡಿದು ಮುದುಕರವರೆಗೆ.
ಇದು ಸಂಧ್ಯಾ ವಂದನೆ, ಇದು Kurkure.
ಹಾಂ ಹಾಂ, ಟೇಸ್ಟ್ ಮಾಡಿ ಹೇಳಿ, ರುಚಿ ನೋಡಿ.
ಅಂದ್ರೆ ಅಂಗಡಿನಲ್ಲಿ ಸಿಕ್ಕುವಂತಹ, ಅಂಗಡಿಲಿ ಸಿಕ್ಕೋದನ್ನ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋ ಬದಲು ಮನೇಲೇ ಮಾಡ್ಕೊಳ್ಳೋಕೆ ಈಸಿಯಾಗಿ ಹೇಳ್ಕೊಟ್ಟಿದ್ದೀರಾ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನೋಡೋಣ ತಿಂದು ಹೇಗಿದೆ ಅಂತ. ಮೊದಲು ಇವತ್ತು ಹಬ್ಬ ಆಗಿರೋದ್ರಿಂದ ಸಿಹಿ ತಿಂತೀನಿ. ತುಂಬಾ ಚೆನ್ನಾಗಿದೆ ಸ್ವೀಟು. ತಗೊಳ್ಳಿ, ನೀವು ತಗೊಳ್ಳಿ.
ಹಾಂ, ತಗೊಳ್ಳಿ, ನೀವು Kurkure ತಗೊಳ್ಳಿ. Kurkure
Kurkure ಸ್ವಲ್ಪ ಮೆತ್ತಗೆ ಬಂದಿದೆ. ಅಂದ್ರೆ ಇವಾಗ ಮಕ್ಕಳೆಲ್ಲ ಸ್ವಲ್ಪ ಕ್ರಿಸ್ಪಿ ಆಗಿದ್ರೆ ಇಷ್ಟಪಡ್ತಾರೆ.
ಅದೇ ಇಮಿಡಿಯೇಟ್
ಆದ್ರೆ ಆರೋಗ್ಯ ದೃಷ್ಟಿಯಿಂದ ಮನೇಲಿ ಮಾಡ್ಕೊಂಡು ತಿನ್ನೋದು ಒಳ್ಳೇದು.
ತಗೊಂಡ್ರೆ ಕರಮ್ ಕರಮ್ ಇರುತ್ತೆ, ಟೈಮ್ ಆದರೆ ಮೆತ್ತಗಾಗುತ್ತೆ.
ಟೇಸ್ಟಿಯಾಗಿದೆ, ಚೆನ್ನಾಗಿದೆ. ಆದರೆ ಸ್ವಲ್ಪ ಮೆತ್ತಗಿದೆ, ಚೆನ್ನಾಗಿದೆ. ಮೇಡಮ್, ತಾವು ಶಿರ್ಸಿಯಿಂದ ಬಂದು ನಮಗೆ ವಯಸ್ಸಾದವ್ರಿಗೆ ಹಾಗೆ ಮಕ್ಕಳಿಗೆ ಎರಡು ವಿಧವಾದಂತಹ ರುಚಿಕರವಾದಂತಹ ಅಡುಗೆ ಮಾಡೋದನ್ನ ತೋರಿಸ್ಕೊಟ್ಟಿದ್ದೀರಾ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ನೀವು ಮನೇಲಿ ಮಾಡಿಕೊಂಡು ಆರಾಮ್ಸೆ ತಿನ್ಬೋದು.
ನನಗೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೂ ಧನ್ಯವಾದಗಳು. ನಾಡಿನ ಸವಿರುಚಿ ಮತ್ತೆ ಮತ್ತೆ ನನ್ನನ್ನು ಕರಿತಾ ಇರಲಿ, ನಮ್ಮಂಥವ್ರಿಗೆ ಅವಕಾಶ ಕೊಡಲಿ ಆ ಥರ.
ಖಂಡಿತ ನಮ್ಮ ನಾಡಿನ ಅಂದ್ರೆ ಹೆಸರೇ ಹೇಳ್ತಾ ಇದೆ, ನಾಡಿನ ಸವಿರುಚಿ. ಯಾಕಂದ್ರೆ ಹಳೆ ಅಡುಗೆಗಳನ್ನೆಲ್ಲ ಮರಿತಾ ಇದ್ದಾರೆ ಈಗಿನ ಒಂದು ಹುಡುಗರು. ಹಾಗಾಗಿ ಈ ನಮ್ಮ ಅಜ್ಜಿ ಕಾಲದ ಅಡುಗೆಗಳು ಹಾಗೆ ನಮ್ಮ ಅಮ್ಮಂದಿರು ಮಾಡ್ತಾ ಇರುವಂತಹ ಅಡುಗೆಗಳನ್ನ, ಆ ಕೈ ರುಚಿನ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ನಾಡು ಸವಿರುಚಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಖಂಡಿತ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು.
ಮೇಡಮ್, ಓದುವ ಸಂಸ್ಕೃತಿ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಮಕ್ಕಳುಗಳ ಮೊಬೈಲ್ ಬಳಕೆ ಜಾಸ್ತಿ ಮಾಡ್ತಾ ಇದ್ದಾರೆ. ಹಾಗಾಗಿ ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ ಅಂತ ಡಾಕ್ಟರ್ ದೊಡ್ಡರಂಗೇಗೌಡರು ಸರ್ ಬರೆದಂತಹ ಪುಸ್ತಕನ ನಿಮಗೆ ಕೊಡ್ತಾ ಇದ್ದೀನಿ.
Thank you, ಧನ್ಯವಾದಗಳು.
ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಾಡಿನ ಸವಿರುಚಿ ಕಾರ್ಯಕ್ರಮದಲ್ಲಿ ಅಮರಾಜ್ ಅವರು ಶಿರ್ಸಿಯಿಂದ ಬಂದು ಎರಡು ವಿಧವಾದಂತಹ ಅಡಿಗೆಗಳನ್ನ ತೋರಿಸ್ಕೊಟ್ಟಿದ್ದಾರೆ. ನಿಜಕ್ಕೂ ಆ Kurkure ಅನ್ನೋದು ಈಗೆಲ್ಲ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಅದನ್ನ ಮನೆಯಲ್ಲೇ ಮಾಡ್ಕೊಡಿ, ಆರೋಗ್ಯನ ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ಅವ್ರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಕರ್ನಾಟಕದ ಜನತೆಗೂ ಧನ್ಯವಾದಗಳು. ಜೈ ಭುವನೇಶ್ವರಿ.